ಸ್ನೇಹಿತರೆ, ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀರಾ, ನಮ್ಮ ಕರ್ನಾಟಕದ ಕೆಲವು ಯೋಧರು ಕೂಡ ಹುತಾತ್ಮರಾಗಿದ್ದಾರೆ. ಈ ಪಹಲ್ಗಾಮ ದಾಳಿನ ನೀವು ಗಮನಿಸ್ತಾ ಇದ್ದೀರಾ. ಆದರೆ ಇದಕ್ಕಿಂತ ಹಿಂದೆ ಸುಮಾರು 8-9 ಬಾರಿ ದಾಳಿ ಮಾಡಿದ್ದಾರೆ ಈ ನಮ್ಮ ಪಾಕಿಸ್ತಾನದವರು. ಅಂದರೆ ಪಕ್ಕದ ದೇಶ, ನಮ್ಮ ಶತ್ರು ದೇಶದವರು, ಹೇಗಾದರೂ ತಿಳಿದುಕೊಳ್ಳಿ. ಆದರೆ ಆಗಿನಿಂದಲೂ ಹಿಗ್ಗದೆ ಕುಗ್ಗದೆ ನಮ್ಮ ದೇಶ ಮುನ್ನಡೀತಾನೇ ಬರ್ತಿದೆ. ಆದರೂ ಇವ್ರಿಗೆ ಯಾಕೆ ಈ ದಾಳಿ ಮಾಡುವ ಹುಚ್ಚು, ಈ ಕ್ರೌರ್ಯ ಮೆರಿತಾವ್ರೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಈ 1947ರಲ್ಲಿ ನಮಗೆ ಸ್ವತಂತ್ರ ಬಂತು. ಆಗ ಹಿಂದೂಸ್ತಾನ ಪಾಕಿಸ್ತಾನ ವಿಭಜನೆ ಆಯಿತು ಸ್ನೇಹಿತರೆ. ಆ ವಿಭಜನೆ ಆದ ನಂತರ 1947-48ರ ಮಧ್ಯದಲ್ಲಿ ಮತ್ತೆ ಜಮ್ಮು ಕಾಶ್ಮೀರದ ಮೇಲೆ ಈ ಪಾಕಿಗಳು ಯುದ್ಧ ಮಾಡ್ತಾರೆ ಸ್ನೇಹಿತರೆ, ದಾಳಿ ಮಾಡ್ತಾರೆ. ಆ ಸಮಯದಲ್ಲಿ ರಾಜ್ ಹರಿ ಸಿಂಗ್ ಅಂತಕ್ಕಂಥವ್ರು ನಮ್ಮ ಭಾರತೀಯರ ಪರವಾಗಿ ಸಹಿ ಹಾಕಿ ನಮ್ಮನ್ನ ಒಪ್ಪಿಕೊಂಡಾಗ ಆ ದಾಳಿನ ನಮ್ಮವರು ಪ್ರತಿ ದಾಳಿ ಮಾಡಿ ಜಮ್ಮು ಕಾಶ್ಮೀರನ ಉಳಿಸ್ಕೊಳ್ತಾರೆ ಸ್ನೇಹಿತರೆ. ಮತ್ತೆ ಸ್ನೇಹಿತರೆ, 1965ರಲ್ಲಿ ಈ ಪಾಕಿಸ್ತಾನದವರು ಮತ್ತೆ ನಮ್ಮ ಕಾಶ್ಮೀರದ ಮೇಲೆ ದಾಳಿ ಮಾಡ್ತಾರೆ. ಜಿಬ್ರಾಲ್ಟರ್ ಎಂಬ ಒಂದು ಆಪರೇಷನ್ ಮೂಲಕ ಗುಪ್ತ ದಾಳಿನ ನಡೆಸ್ತಾರೆ ಸ್ನೇಹಿತರೆ. ಆ ಸಮಯದಲ್ಲಿ ಒಂದು ಒಪ್ಪಂದ ಮಾಡಿಕೊಂಡು ಆ ಒಪ್ಪಂದದಲ್ಲಿ ಈ ಯುದ್ಧನ ನಮ್ಮ ಭಾರತೀಯರು ಕೊನೆ ಮಾಡ್ತಾರೆ ಸ್ನೇಹಿತರೆ. ನಂತರ 1971ರಲ್ಲಿ ಸ್ನೇಹಿತರೆ, ಬಾಂಗ್ಲಾದೇಶ ಪೂರ್ವ ಪಾಕಿಸ್ತಾನವಾಗಿರ್ತದೆ. ಆ ಸಮಯದಲ್ಲಿ ಸ್ನೇಹಿತರೆ, ಈ ಪಾಕಿಸ್ತಾನದವರು ನಮ್ಮ ಭಾರತದ ವಾಯುನೆಲೆ ಮೇಲೆ ದಾಳಿ ಮಾಡ್ತಾರೆ ಸ್ನೇಹಿತರೆ. ಆವಾಗ 13 ದಿನಗಳ ಕಾಲ ಈ ಭಾರತೀಯರಿಗೂ ಪಾಕಿಸ್ತಾನದವ್ರಿಗೂ ದಾಳಿ ನಡೀತದೆ ಸ್ನೇಹಿತರೆ. 13 ದಿನಗಳ ನಂತರ ಭಾರತೀಯರು ಈ ಪಾಕಿಸ್ತಾನದವ್ರನ್ನ ಮಣಿಸಿ ಶರಣಾಗತಿಯನ್ನಾಗಿಸಿ ಮಾಡ್ತಾರೆ ಸ್ನೇಹಿತರೆ. ಅವಾಗ ಬಾಂಗ್ಲಾದೇಶ ಸಪ್ರೇಟ್ ಆಗಿ ವಿಭಜನೆಯಾಗಿ ಅದು ಒಂದು ದೇಶವಾಗಿ ಬದಲಾಗುತ್ತದೆ ಸ್ನೇಹಿತರೆ. ನಂತರ 1999ರಲ್ಲಿ ಸ್ನೇಹಿತರೆ, ನಿಮಗೆ ತಿಳಿದಿರ್ತಕ್ಕಂಥದ್ದೇ, ಈ 1999ರಲ್ಲಿ ಕಾರ್ಗಿಲ್ ಯುದ್ಧ ನಡೀತದೆ ಸ್ನೇಹಿತರೆ. ಇದೇ ಪಾಕಿಸ್ತಾನಿಗಳು ಗುಪ್ತವಾಗಿ ನಮ್ಮ ಹಿಮಾಲಯ ಶಿಖರವನ್ನು ಆಕ್ರಮಣ ಮಾಡಿ ಅದನ್ನ ತಮ್ಮ ವಶಕ್ಕೆ ಮಾಡ್ಕೋತಾರೆ ಸ್ನೇಹಿತರೆ. ಅವಾಗ ನಮ್ಮ ಭಾರತೀಯ ಸೇನೆ ತುಂಬಾ ಸ್ಟ್ರಾಂಗ್ ಆಗಿ ಆಪರೇಷನ್ ವಿಜಯ್ ಎಂಬ ಒಂದು ಹೆಸರಿಟ್ಟುಕೊಂಡು ಈ ಹೆಸರಿನ ಮೂಲಕ ನಮ್ಮ ಹಿಮಾಲಯವನ್ನು ಮತ್ತೆ ಮರಳಿ ಪಡೀತಾರೆ ಸ್ನೇಹಿತರೆ. ಇದು ಘನಘೋರ ಯುದ್ಧವೂ ಆಗಿರ್ತದೆ. ಇದು ನಮ್ಮ ಪಾಕಿಸ್ತಾನದ ಮೇಲೆ ಮಾಡಿದ ಮಹತ್ತರ ಅದ್ಭುತವಾದ ಒಂದು ಯುದ್ಧ ಅಂತ ಅನಿಸಿಕೊಳ್ತದೆ ಸ್ನೇಹಿತರೆ.
ಇಂಥ ಭಯಂಕರವಾದ ಕಾರ್ಗಿಲ್ ಯುದ್ಧದ ನಂತರ 2001ರಲ್ಲಿ ಮತ್ತೆ ಈ ಪಾಕಿಸ್ತಾನಿಗಳು ನಮ್ಮ ಭಾರತದ ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡ್ತಾರೆ ಸ್ನೇಹಿತರೆ. ಈ ದಾಳಿಯಲ್ಲಿ ಈ 9 ಜನ ಸಿಬ್ಬಂದಿಗಳು ಸಾವನ್ನಪ್ಪುತ್ತಾರೆ ಸ್ನೇಹಿತರೆ. ಹಾಗೆ ಇದರಲ್ಲಿ 5 ಜನ ಉಗ್ರರನ್ನ ನಮ್ಮ ಭಾರತೀಯ ಸೇನೆ ಸದೆಬಡಿಯುತ್ತೆ. ಈ ಯುದ್ಧ ಒಂದು ದಾಳಿ ನಮ್ಮ ಭಾರತೀಯರಿಗೆ ತುಂಬಾ ತೀವ್ರ ಕ್ರೋಧವನ್ನು ಉಂಟು ಮಾಡ್ತದೆ. ಇದರಲ್ಲಿ ಜೈಷ್ ಅಹಮದ್ ಮತ್ತು ಲಷ್ಕರ್ ತೊಯ್ಬಾ ಈ ಸಂಘಟನೆಗಳಿಂದ ಯುದ್ಧ ಆಗ್ತಿದೆ, ಈ ದಾಳಿ ಆಗ್ತಿದೆ, ಇವ್ರ ಲಿಂಕ್ ಇದೆ ಅಂತ ತಿಳಿದು ಬರ್ತದೆ. ಆಗ ನಮ್ಮ ಭಾರತೀಯರು ಪಾಕಿಸ್ತಾನದ ಮೇಲೆ ನೇರವಾಗಿ ಆರೋಪ ಮಾಡ್ತಾರೆ. ನಂತರ 26 ನವೆಂಬರ್ 2008ರಲ್ಲಿ ಮುಂಬೈ ಮೇಲೆ ದಾಳಿ ನಡೀತದೆ ಸ್ನೇಹಿತರೆ. ಇದೇ ಪಾಕಿಸ್ತಾನಿಗಳು ಸಮುದ್ರ ಮಾರ್ಗವಾಗಿ ಬಂದು ಮುಂಬೈನಲ್ಲಿ ಲ್ಯಾಂಡ್ ಆಗಿ ಇದೇ ಮುಂಬೈನಲ್ಲಿ ತಾಜ್ ಹೋಟೆಲ್, ಮರಿಮನ್ ಹೌಸ್, ಹಾಗೆ ಒಬರಾಯ್ ಟ್ರೈನ್ ನಿಲ್ದಾಣ ಇಂಥ ಪ್ಲೇಸ್ಗಳಲ್ಲಿ ಅವರು ಹುತಾತ್ಮ ದಾಳಿ, ಬಾಂಬ್ ಸ್ಫೋಟಕ ದಾಳಿನ ಮಾಡ್ತಾರೆ ಸ್ನೇಹಿತರೆ. ಈ ನಮ್ಮ ಭಾರತೀಯ ಯೋಧರು 60 ಗಂಟೆಗಳು ಕಾಲ ದೀರ್ಘ ಹೋರಾಟ ಮಾಡಿ ಇದರಲ್ಲಿ 170ಕ್ಕೂ ಹೆಚ್ಚು ಜನ ನಾಗರಿಕರು ಸಾವನ್ನಪ್ಪುತ್ತಾರೆ ಸ್ನೇಹಿತರೆ. ಇದು ನಮ್ಮ ದೇಶ ತುಂಬ ದುಃಖ ಪಡುವಂಥ ದಿನವಾಗಿತ್ತು, ಮೌನ ಆಚರಿಸುವಂಥ, ಮೌನದಲ್ಲಿ ಶರಣಾಗಿರ್ತಕ್ಕಂಥ ಆ ದಿನವಾಗಿತ್ತು ಸ್ನೇಹಿತರೆ. ಅಂದು ಸೆರೆಯಾದ ಕೆಲವು ವ್ಯಕ್ತಿಗಳು ಅಜ್ಮಲ್ ಕಸಬ್ ಅಂತಕ್ಕಂಥವನ್ನ ಜೀವಂತವಾಗಿ ಹಿಡಿದು ಜೈಲು ಪಾಲು ಮಾಡಲಾಗಿತ್ತು. ಅವನ್ನ ಜೈಲಿನಲ್ಲಿ ಇಟ್ಟು ನಮ್ಮ ಯೋಧರು ಒಂದು ವಿಜಯವನ್ನು ಘೋಷಣೆ ಮಾಡಿದ್ರು ಸ್ನೇಹಿತರೆ. ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಆ ದಿನವೂ ಕೂಡ ಮಾಡಿದ್ರು ಸ್ನೇಹಿತರೆ. ನಂತರ 18 ಸೆಪ್ಟೆಂಬರ್ 2016ರಂದು ಮತ್ತೆ ಉರಿ ದಾಳಿ ನಡೆಯುತ್ತೆ ಸ್ನೇಹಿತರೆ. ಭಾರತೀಯ ಉರಿ ಸೆಕ್ಟರ್ ಅಂದರೆ ಭಾರತೀಯ ಸೇನಾ ಶಿಬಿರದ ಮೇಲೆ ಅಟ್ಯಾಕ್ ಮಾಡ್ತಾರೆ ಸ್ನೇಹಿತರೆ ಇದೇ ಪಾಕಿಸ್ತಾನದವರು. ಅವಾಗಲೂ ಕೂಡ 19 ಜನ ನಮ್ಮ ಸೇನೆಯ ಯೋಧರು ಸಾವನ್ನಪ್ಪುತ್ತಾರೆ ಸ್ನೇಹಿತರೆ. ಅದು ತುಂಬ ಮನ ಕಲಕುವಂಥ ವಿಷಯ ಆಗಿತ್ತು. ಆವಾಗಲೂ ಸರ್ಜಿಕಲ್ ಸ್ಟ್ರೈಕ್ ಅಂತ ಮಾಡಿ ಸ್ನೇಹಿತರೆ, ಆವಾಗ ಪುನಃ ಅವರ ವಿರುದ್ಧವಾಗಿ ಅವರ ವಾಯುನೆಲೆ, ಅವರ ತರಬೇತಿ ಶಿಬಿರ ಅಂದರೆ ಪಾಕಿಸ್ತಾನದ ಶಿಬಿರದ ಮೇಲೆ ಮತ್ತೆ ದಾಳಿ ಮಾಡಿ ನಮ್ಮ ಭಾರತೀಯ ವಿಜಯವನ್ನು ಮತ್ತೆ ಮೊಳಗಿಸುತ್ತಾರೆ ಸ್ನೇಹಿತರೆ ನಮ್ಮ ಭಾರತೀಯ ಸೈನಿಕರು. ಮತ್ತೆ ಘೋರವಾದ ದಾಳಿ ನಡೆಯುತ್ತೆ ಸ್ನೇಹಿತರೆ. ಫೆಬ್ರವರಿ 14, 2019ರಂದು ಸ್ನೇಹಿತರೆ ಪುಲ್ವಾಮಾ ದಾಳಿ ನಡೆಯುತ್ತೆ ಸ್ನೇಹಿತರೆ. ಇದು ನಮ್ಮ ದೇಶದ ಪ್ರತಿಯೊಬ್ಬರು ಪ್ರಜೆಗೂ ಗೊತ್ತು ಪುಲ್ವಾಮಾ ದಾಳಿ ಸ್ನೇಹಿತರೆ. ಇದೇ ಪಾಕಿಸ್ತಾನದ ಒಬ್ಬ ಜೈಷ್ ಎ ಮೊಹಮ್ಮದ್ ಎಂಬ ಸಂಘಟನೆಯ ಆ ಒಬ್ಬ ವ್ಯಕ್ತಿ, ಆ ಉಗ್ರಗಾಮಿ ಬಂದು ಸ್ನೇಹಿತರೆ ನಮ್ಮ CRPF ಯೋಧರ ಹೋಗ್ತಕ್ಕಂಥ ಒಂದು ಬಸ್ ವಾಹನಕ್ಕೆ ಇವನು ಕಾರ್ನ ಮುಖಾಂತರ ಬಾಂಬು ತಕೊಂಡು ಕಾರ್ನಲ್ಲಿ ಬಂದು ಅದಕ್ಕೆ ಡಿಕ್ಕಿ ಮಾಡಿ ಇಡೀ ಆ ವಾಹನವನ್ನೇ ಬ್ಲಾಸ್ಟ್ ಮಾಡ್ತಾನೆ ಸ್ನೇಹಿತರೆ. ಇದು ಒಂದು ಮನ ಕಲಕುವ ಒಂದು ದೃಶ್ಯ ಆಗಿತ್ತು ಸ್ನೇಹಿತರೆ. ಇದರಲ್ಲಿ ಸುಮಾರು 40 CRPF ಯೋಧರು ಸಾವನ್ನಪ್ಪುತ್ತಾರೆ ಸ್ನೇಹಿತರೆ. ಇದರಿಂದ ಇಡೀ ದೇಶವೇ ಆಕ್ರೋಶಕ್ಕೆ ಒಳಗಾಯ್ತದೆ ಸ್ನೇಹಿತರೆ. ಇಂಥ ಮನ ಕಲಕುವ ದೃಶ್ಯಗಳನ್ನ ಪದೇ ಪದೇ ಇವರು ಮಾಡ್ಕೊ ಬಂದ್ರು. ಇದಕ್ಕೆ ಪ್ರತಿಯಾಗಿ ಆ ಉಗ್ರರ ಶಿಬಿರ ಅಂದ್ರೆ ಕಾಶ್ಮೀರ ಕಣಿವೆಯಲ್ಲಿ ಇರ್ತಕ್ಕಂಥ ಉಗ್ರರ ಆ ಶಿಬಿರಕ್ಕೆ ನಮ್ಮ ಭಾರತೀಯ ಯೋಧರು ಬಾಂಬಿಟ್ಟು ಅವರಿಗೆ ಮತ್ತೆ ನಮ್ಮ ಆಕ್ರೋಶನ ತೀರಿಸ್ಕೊಳ್ತಾರೆ ಸ್ನೇಹಿತರೆ. ಇದಾದ ನಂತರ ಈಗ ಸ್ನೇಹಿತರೆ ನಿನ್ನೆ ಮೊನ್ನೆ 22 ಏಪ್ರಿಲ್ 2025 ಅಂದರೆ ನಿನ್ನೆ ಮೊನ್ನೆ ನಮ್ಮ ಪಹಲ್ಗಾಮ, ಅದೇ ಜಮ್ಮು ಕಾಶ್ಮೀರದ ಪಹಲ್ಗಾಮದಲ್ಲಿ ಮೋಡೋ ಎಂಬ ಗ್ರಾಮದಲ್ಲಿ ಈ ನಮ್ಮ ಭಾರತೀಯ ಪ್ರವಾಸಿಗರು ಕಾಶ್ಮೀರಕ್ಕೆ ಹೋದಂಥ ಸಮಯದಲ್ಲಿ ಇದೇ ಪಾಕಿಸ್ತಾನದವರು ನಮ್ಮ ಪ್ರವಾಸಿಗರಿಗೆ ಗುಂಡಿಕ್ಕಿ ಕೊಲ್ಲುತ್ತಿದ್ದಾರೆ, ಕೊಂದಿದ್ದಾರೆ. ಈ ಹುತಾತ್ಮರಾದ ನಮ್ಮ ಕೆಲವು ದೇಶದ ಯೋಧರು ಕೂಡ ಹುತಾತ್ಮರಾಗಿದ್ದಾರೆ. ಅಂಥವರು ನಮ್ಮ ಕರ್ನಾಟಕದವರು ಕೂಡ ಅಲ್ಲಿ ಸೇರ್ಕೊಂಡಿದ್ರು ಸ್ನೇಹಿತರೆ. ಇಂಥ ನಮ್ಮ ಯೋಧರನ್ನ ಗುರಿಯಾಗಿಸ್ಕೊಂಡು ನಮ್ಮ ದೇಶದವ್ರನ್ನ, ಪ್ರವಾಸಿಗರನ್ನ ಇತ್ಯಾದಿ ವ್ಯಕ್ತಿಗಳನ್ನ ಗುರಿ ಮಾಡಿಕೊಂಡು ಈ ಪಾಕಿಸ್ತಾನದವ್ರು ಇರ್ಬೋದು ಅಥವಾ ಉಗ್ರ ಸಂಘಟನೆಗಳು, ತಾಲಿಬಾನ್ ಇರ್ಬೋದು, ISIS ಉಗ್ರರು ಇರ್ಬೋದು, ಇಂಥವ್ರು ನಮ್ಮ ದೇಶನ ಟಾರ್ಗೆಟ್ ಮಾಡ್ಕೊಂಡು ದಾಳಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ದಾಳಿಯಿಂದ ಬೇಸತ್ತು ನಮ್ಮ ಜನ ಶಾಪ ಆಗ್ತಿದ್ದಾರೆ ಸ್ನೇಹಿತರೆ. ಈ ದೇಶ ಯಾವತ್ತು ನಾಶ ಆದದು ಅಂತ ದುಃಖದಿಂದ ಶಾಪ ಆಗ್ತಿದ್ದಾರೆ. ಒಂದು ಹೆಣ್ಣಿನ ಒಂದು ಗಂಡಿನ ಶಾಪ, ಕಣ್ಣೀರಿನ ಶಾಪ ಯಾವತ್ತೂ ಒಬ್ಬ ವ್ಯಕ್ತಿನ ನಾಶ ಮಾಡದೆ ಬಿಡುವುದಿಲ್ಲ ಸ್ನೇಹಿತರೆ. ಹಾಗಿರ್ಬೇಕಾದ್ರೆ ಹತ್ತಾರು ಜನಗಳನ್ನ ಇವರು ಸಾವು ನೋವುಗಳಿಗೆ ಕಾರಣವಾಗಿದ್ದಾರೆ, ಗುಂಡಿಕ್ಕಿ ಕೊಂದವರೇ ಸ್ನೇಹಿತರೆ. ಇವರು ಹುತಾತ್ಮ ಆಗಿರ್ತಕ್ಕಂಥ ಆ ಮನೆಯವರ ಪರಿಸ್ಥಿತಿ ಏನಾಗಿರ್ತದೆ, ಅವರು ಎಷ್ಟು ಕಷ್ಟಗಳನ್ನ ಈಗ ಫೇಸ್ ಮಾಡ್ತಾರೆ ಅನ್ನೋದು ಆ ಉಗ್ರಗಾಮಿಗಳು ಒಂದು ಕ್ಷಣವೂ ಯೋಚನೆ ಮಾಡ್ತಿಲ್ಲ ಸ್ನೇಹಿತರೆ. ಅವರಲ್ಲೂ ಫ್ಯಾಮಿಲಿ, ಕುಟುಂಬ ಅಂತ ಇರ್ತದೆ ಸ್ನೇಹಿತರೆ. ಅವ್ರಿಗೆ ಗುಂಡಿಕ್ಕು ಅಂದ್ರೆ ಅವ್ರ ಮನೆಗೆ ಎಷ್ಟು ನೋವಾಗುತ್ತೋ ಅಲ್ವಾ? ಅದೇ ರೀತಿ ನಮ್ಮ ದೇಶದವರು, ಆ ದೇಶದ ಪ್ರಜೆಗಳು ಎಲ್ಲ ಒಂದೇ ರೀತಿ ಮುಗ್ಧರೇ ಆಗಿರ್ತಾರೆ ಸ್ನೇಹಿತರೆ. ಕೆಲವು ದುಷ್ಕರ್ಮಿಗಳು ಇಂಥ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಕೆಟ್ಟ ಹೆಸರು ತರುವುದು ಅಥವಾ ನಮ್ಮ ದೇಶನ ಕಬಳಿಸ್ಕೋಬೇಕು ಅಂತಲೋ ಈ ಕೆಲಸನ ಮಾಡ್ತಾವ್ರೆ ಸ್ನೇಹಿತರೆ. ನಮ್ಮನ್ನ ಆಳ್ಬೇಕು ಅಂತಿದ್ರೆ ಒಂದು ಮಾತುಕತೆ ಆಗ್ಲಿ ಸ್ನೇಹಿತರೆ. ಏನಾದ್ರೂ ಬೇಕು ಅಂದ್ರೆ ಒಂದು ಒಪ್ಪಂದ ಮಾಡ್ಕೊಳ್ಳಿ ಸ್ನೇಹಿತರೆ, ಒಂದು ಕೇಳ್ಕೊಳ್ಳಿ. ನಮ್ಮ ದೇಶ ಯಾರಿಗೇನ್ ಕೊಟ್ಟಿಲ್ಲ ಹೇಳಿ? ನಮ್ಮ ಪ್ರಪಂಚಕ್ಕೆ ತರಕಾರಿ, ಸಾಂಬಾರ್ ಪದಾರ್ಥ, ಅನ್ನ ಪದಾರ್ಥ ಎಲ್ಲವನ್ನು ತಿನ್ನಿಸುವ ಎಲ್ಲಾ ಫುಡ್ಗಳನ್ನು ನಮ್ಮ ದೇಶದಿಂದ ಎಲ್ಲರಿಗೂ ರಫ್ತು ಮಾಡ್ತಿದ್ದಾರೆ ಸ್ನೇಹಿತರೆ. ಸಪೋರ್ಟ್ ಬೇಕು ಅಂದ್ರೆ ಅವ್ರಿಗೆ ಹಣ ಸಹಾಯನೂ ಮಾಡ್ತಿದ್ದಾರೆ ಸ್ನೇಹಿತರೆ. ನಮ್ಮ ದೇಶ ವ್ಯಾಕ್ಸಿನ್ ಕಂಡುಹಿಡಿತು ಕೊರೋನಾ ಟೈಮಲ್ಲಿ. ಈ ತರ ಎಷ್ಟೋ ನಮ್ಮ ದೇಶಗಳಿಗೆ ಸಹಾಯ ಮಾಡ್ತಿದೆ ನಮ್ಮ ಭಾರತ ದೇಶ ಸ್ನೇಹಿತರೆ. ಹಾಗಿರ್ಬೇಕಾದ್ರೆ ಇವ್ರು ಯಾಕೆ ನಮ್ಮ ದೇಶದ ಮೇಲೆ ಕಣ್ಣು? ನಮ್ಮ ದೇಶ ಬೆಳೀತಿದೆ ಅಂದಮೇಲೆ ಅವರು ಏಡಿಗಳಾಗಿ ಮನೆ ಸೇರ್ಕೊಳ್ಳೋ ಬದಲು ನಮ್ಮ ದೇಶನು ಬೆಳೆಸ್ಮ ಅಂತ ಅವರು ಬೆಳೆಸ್ಲಿ ಬಿಡಿ. ಕದ್ದು ಮುಚ್ಚಿ ಈ ತರ ಹೋರಾಟ ಮಾಡೋದು, ಯುದ್ಧ ಮಾಡೋದು ಯಾಕೆ? ನಮ್ಮ ದೇಶ ಒಮ್ಮೆ ಮುಗಿಬಿದ್ರೆ, ಮೈ ಕೊಡಗಿದ್ರೆ ಆ ದೇಶ ಒಂದು ಕ್ಷಣಾರ್ಧದಲ್ಲಿ ಭಸ್ಮ ಆಗೋಯ್ತದೆ. ಹಾಗಿರ್ಬೇಕಾದ್ರೆ ನಮ್ಮ ಪ್ರಧಾನಿ ಮೋದಿಜಿಯವರು ಎಷ್ಟೋ ರಕ್ಷಾ ಕವಚಗಳನ್ನ ಮಾಡಿಕೊಂಡು ಯಾವ ಯುದ್ಧಗಳು ಆಗ್ಬಾರ್ದು ಅಂತ ಸಹನೆಯಿಂದ ನಮ್ಮ ದೇಶ ನಡ್ಸ್ಕೊಂಡು ಹೋಗ್ತಿದ್ದಾರೆ ಸ್ನೇಹಿತರೆ. ಆದ್ರೂ ನಮ್ಮ ಈ ಕೆಲವು ಪಾಕಿಸ್ತಾನದವರೇ ಇದ್ದಾರೋ ಅಥವಾ ಬೇರೆ ಉಗ್ರಗಾಮಿಗಳೇ ಇದ್ದಾರೋ ಗೊತ್ತಿಲ್ಲ, ಎರಡು ದೇಶದ ಮಧ್ಯೆ ತಂದಿಡೋ ಬುದ್ಧಿ ಮಾಡ್ತಿದ್ದಾರೋ ಅಥವಾ ಆ ದೇಶದವರೇ ಉರಿದುಂಬಿಸಿ ನಮ್ಮನ್ನ ಈ ತರ ಕಷ್ಟಕ್ಕೆ ಸಿಲುಕಿಸ್ಬೇಕು ಅಂತ ಮಾಡ್ತಿದ್ದಾರೋ ಗೊತ್ತಿಲ್ಲ ಸ್ನೇಹಿತರೆ. ಆದ್ರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಳು ಕೂಡ ಒಬ್ಬೊಬ್ರು ಯೋಧರೇ, ಯಾರು ಮೌನ ತಾಳುವಂತಿಲ್ಲ ಸ್ನೇಹಿತರೆ. ಎಲ್ಲರೂ ಬೆಂಬಲ ಕೊಡಬೇಕು, ಎಲ್ಲರೂ ಎದೆ ತಟ್ಟಿ ನಿಲ್ಲಬೇಕು, ಇಂಥವರನ್ನ ಎದೆ ಮೆಟ್ಟಿ ನಿಲ್ಬೇಕಾಗತ್ತೆ ಸ್ನೇಹಿತರೆ. ಯಾಕೆಂದ್ರೆ ಅವರಲ್ವೇ ಇವರಲ್ವೇ ಅನ್ಕೊಂಡು ಮುಂದಕ್ಕೆ ಹೋದ್ರೆ ಸ್ನೇಹಿತರೆ, ಮುಂದಕ್ಕೆ ನಮ್ಮೆದೆ ಮೇಲೆ ಕಾಲಿಡ್ತಾರೆ, ನಮ್ಮನ್ನು ಗುಂಡಿಕ್ಕಿ ಕೊಲ್ತಾರೆ ಸ್ನೇಹಿತರೆ. ಆಗ ನಾವೇನೂ ಮಾಡೋಕ್ಕಾಗದಿರೋ ಸ್ಥಿತಿ ಬರ್ತದೆ. ಅದಾಗುವ ಬದಲು ಪ್ರತಿಯೊಬ್ಬ ಪ್ರಜೆಯು ಪ್ರಯತ್ನ ಮಾಡಬೇಕು. ನಮ್ಮ ದೇಶ ನಮ್ಮ ಹೆಮ್ಮೆ ಅಂತ ಎಲ್ಲರೂ ದೇಶಾಭಿಮಾನ ಹೊಂದ್ಕೊಂಡಿರ್ಬೇಕು. ನಾನು ಉಂಡೆ ತಿಂದೆ ನನ್ನ ಕೆಲಸ ಅನ್ಕೊಂಡಾದ್ರೆ ಯಾರೂ ಕಾಲ ಕಳಿಬೇಡಿ ಸ್ನೇಹಿತರೆ. ಇವತ್ತು ಹುತಾತ್ಮರಾಗವ್ರೆ ಆ ಯೋಧರು ಇಲ್ಲ ಅಂದ್ರೆ ಸ್ನೇಹಿತರೆ ನಮ್ಮನ್ನ ದಂಡೆತ್ತು ಬಂದು ಸಂಹಾರ ಮಾಡ್ಬಿಡ್ತಾರೆ. ಆಗ ಮಹಮ್ಮದ್ ಗೋರಿ ಅವಾಗೆಲ್ಲ ಕೇಳಿದ್ರಿ, ನಮ್ಮ ದೇಶದ ಮೇಲೆ 18-19 ಬಾರಿ ಯುದ್ಧ ಮಾಡಿ ಚಿನ್ನಾಭರಣ ಗೋಚ್ಕೊಂಡು ಹೋದ್ರು, ನಮ್ಮ ದೇವಾಲಯಗಳೆಲ್ಲ ಸಂಹಾರ ಮಾಡಿದ್ರು ಅಲ್ವಾ. ಈಗ ಮುಸಲ್ಮಾನರು ನಾವು ಒಂದೇ ಅಂತ ಬದುಕ್ತಾ ಇದೀವಿ. ಆದ್ರೆ ದೇಶ ದೇಶಗಳು ಯಾಕೆ ಈಗ ಕಾದಾಟ ಮಾಡ್ತಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ದೇವರ ಒಬ್ಬ, ನಾಮ ಹಲವು, ಆದ್ರೆ ಜಾತಿ ಸಾವಿರ ಇರ್ಬೋದು, ಆದ್ರೆ ಮನುಷ್ಯರೆಲ್ಲ ಒಂದೇ ಸ್ನೇಹಿತರೆ. ರಕ್ತ ಹರಿಯೋದು ಒಂದೇ, ತಿನ್ನೋ ಅನ್ನನೂ ಒಂದೇ ಸ್ನೇಹಿತರೆ. ಇದ್ರ ಜಾತಿ ಯಾಕೆ ಅಡ್ಡ ತರ್ತಿದ್ದಾರೆ, ಯಾಕೆ ಈ ಕೇಡು ಕಿಚ್ಚು ಯಾಕೆ ಸ್ನೇಹಿತರೆ? ದಯವಿಟ್ಟು ಈಗಾದ್ರೂ ನಮ್ಮ ದೇಶದ ಭಾರತೀಯರೇ ಒಂದಾಗ್ಬೇಕು.
ಇನ್ಮೇಲಾದರೂ ಒಂದಾಗಿ ಬಾಳಬೇಕು ಸ್ನೇಹಿತರೆ. ಒಬ್ಬರ ಒಬ್ಬರ ಮಧ್ಯೆ ಕಿತ್ತಾಟ ಬೇಡ, ಒಬ್ಬರ ಮಧ್ಯೆ ದ್ವೇಷ ಬೇಡ, ಅಸೂಯೆ ಬೇಡ, ಯುದ್ಧ ಬೇಡ. ಎಲ್ಲರೂ ಒಂದಾಗಿದ್ರೆ ಸ್ನೇಹಿತರೆ ಸ್ವರ್ಗ ಸುಖ, ಹಂಚಿ ತಿನ್ನುವುದೇ ಸ್ವರ್ಗ ಸುಖ ಅನ್ನುವಂತೆ ಇನ್ಮೇಲಾದರೂ ಒಂದಾಗಿ ಬಾಳಿ. ನಮ್ಮ ಹುತಾತ್ಮರಿಗೆ ಆ ಪರಮಾತ್ಮ ಆದಷ್ಟು ಶಾಂತಿ ಕೊಡಲಿ, ಅವರ ಕುಟುಂಬದವರಿಗೆ ಅವರಿಗೆ ಧೈರ್ಯ ಕೊಡಲಿ, ಹುತಾತ್ಮರಾದವರಿಗೆ ಶಾಂತಿ ಸಿಗಲಿ, ಅವರು ಪರಮಾತ್ಮನ ಪಾದದಲ್ಲಿ ಮೋಕ್ಷವಂತರಾಗಲಿ, ಅವರವರ ಮನೆಯವರಿಗೆ ನಮ್ಮ ಸರ್ಕಾರ ಇನ್ನಷ್ಟು ಧೈರ್ಯ ತುಂಬಲಿ, ನಮ್ಮ ಸಮಾಜ ಇನ್ನಷ್ಟು ಬೆಂಬಲ ಕೊಡಲಿ. ಪದೇ ಪದೇ ಈ ಥರ ಯುದ್ಧ ಆಗೋದು ಬೇಡ. ನಮ್ಮ ದೇಶ ಎಲ್ಲರಿಗೂ ಸಹಾಯ ಮಾಡ್ತಕ್ಕಂಥ ದೇಶ. ದಯವಿಟ್ಟು ನಮ್ಮ ದೇಶವನ್ನು ಹಾಳು ಮಾಡೋ ಪ್ರಯತ್ನ ಮಾಡಬೇಡಿ. ಉಗ್ರರಿಗೂ ಆ ಭಗವಂತ, ಆ ಶ್ರೀರಾಮ, ಅಯೋಧ್ಯೆಯ ಶ್ರೀರಾಮ ಒಳ್ಳೆ ಬುದ್ಧಿ ಕೊಟ್ಟು ಇನ್ಮೇಲಾದರೂ ದಾಳಿಯಿಂದ ಮುಕ್ತ ಮಾಡಿದ್ರೆ ನಮಗಷ್ಟು ಸಾಕು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಕ್ಕಂಥದ್ದನ್ನ ತೋರ್ಸೋಣ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಸ್ನೇಹಿತರೆ. ನಮ್ಮ ಚಾನಲ್ನ ಬೆಂಬಲಿಸ್ತಾ ಇರಿ ಸ್ನೇಹಿತರೆ.